ಅಂದ್ರೆ ಈಗ ಅವ್ರಿಗೆ ಕುತ್ಕೊಂಡಾಗ ಸಿನಿಮಾದ ಬಗ್ಗೆ ಯೋಚನೆ ಮಾಡಿದಾಗ ಏನಾರು ಹೇಳ್ತಾರೆ, ನಾವು ಹಂಗ್ ಮಾಡಿದ್ವಿ, ನಮ್ಗೆ ಆ ಕಾಲದಲ್ಲಿ ನಮ್ಗೆ ಹಿಂಗಿತ್ತು, ನಿಮ್ಗೆ ಅದು ಹಂಗಿಲ್ಲ, ನೀವೆಲ್ಲ ಆರಾಮಾಗಿದ್ದೀರಾ.
ಹ್ಮ್
ಅವ್ರ ಅವ್ರ ಅವರ ನಲ್ವತ್ತು ವರ್ಷದ ಜರ್ನಿಯಲ್ಲಿ ಅವ್ರು ಅನುಭವಿಸಿದ ನೋವಾಗಿರ್ಬೋದು, ಅವ್ರು ಅನುಭವಿಸಿದ ಸುಖ ಆಗಿರ್ಬೋದು, ಇದೆಲ್ಲವೂ ಕೂಡ ನಿಮ್ಗೆ ಗೊತ್ತಿರುತ್ತೆ.
ಹ್ಮ್
ಅದನ್ನ ಶೇರ್ ಮಾಡ್ಕೋಬಹುದಾ ಅಂತ ಹೇಳಿ, ಏನಾರು ಕಷ್ಟ ಅನುಭವಿಸಿದ್ರೆ, ಅದು ನಿಮ್ ಲೈಫ್ಗೆ ಏನಾದ್ರು ತೊಂದರೆ ಆಗಿದ್ದಿದ್ರೆ.
ಅಂದ್ರೆ ಅಂದ್ರೆ ಏನಾಗುತ್ತೆ, ಅವರು ಯಾವತ್ತೂ ಹೇಳಿಲ್ಲ, ನಮ್ ಕಷ್ಟನ ತೋರಿಸಿಲ್ಲ, ಕಷ್ಟ ತೋರಿಸ್ದೇ ಬೆಳೆಸಿದ್ರು ನನ್ನನ್ನ.
ಹೇಳಿಲ್ಲ. ಹ್ಮ್ ಹ್ಮ್
ಒಳ್ಳೆ ಕಾಲೇಜು, ತುಂಬಾ ದೊಡ್ಡ ಕಾಲೇಜು ಬೆಂಗಳೂರಲ್ಲಿ, ಆ ಕಾಲೇಜಲ್ಲಿ ಓದಿಸಿದ್ರು.
ಹ್ಮ್ ಹ್ಮ್ ಹ್ಮ್
ನನ್ನ ನಮ್ಮ ಅಕ್ಕನ ತುಂಬಾ ಮಂಗಳೂರಲ್ಲಿ ಓದಿಸಿದ್ರು.
ಹ್ಮ್
ಅಂದ್ರೆ ನಮ್ಮ ಎಜುಕೇಶನ್ಗಳಿಗೆ ಏನು ತೊಂದರೆ ಆಗ್ದಂಗೆ, ಅಂದ್ರೆ ಅವರು ದುಡ್ಡನ್ನ ಎಷ್ಟು ಕಷ್ಟಪಟ್ಟು ತರ್ತಿದ್ರು ಯಾವುದು ನಮ್ಗೆ ಐಡಿಯಾ ಇಲ್ಲ.
ತೊಂದ್ರೆ ಹ್ಮ್ ಹ್ಮ್
ಸೊ ನನ್ಗೆ ಇದು ಬೇಕು ಅಂದ್ರೆ ಕೊಡಿಸ್ತಿದ್ರು, ಇದು ಬೇಕು ಅಂದ್ರೆ ಬರೋದ್ ಬರ್ತಿತ್ತು. ಆ ಥರ ಯಾವ್ದು ಕಷ್ಟ ತೋರಿಸ್ದೆ ಬಂದಿದ್ದು.
ಹ್ಮ್ ಹ್ಮ್
ನಿಜವಾದ ಕಷ್ಟ ಏನು ಅಂತ ಗೊತ್ತಾಗಿದೆ ನನ್ಗೆ ಇಂಡಸ್ಟ್ರಿಗೆ ಬಂದ್ಮೇಲೆ.
ಹ್ಮ್
ಸೊ ನಾನು ಅಲ್ಲಿವರೆಗೆ ತುಂಬಾ ಚೆನ್ನಾಗಿದ್ದೆ, ಏನು ಗೊತ್ತೇ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ದುಡ್ಡು ಬರೋದು, ದುಡ್ಡು ದುಡ್ಡು ಖರ್ಚಾಗೋದು, ನಮ್ದೇನು ಎಫರ್ಟ್ ಇರಲ್ವಲ್ಲ, ಅಪ್ಪ ಕೊಡೋರು ಇಲ್ಲಿ ಖರ್ಚು ಮಾಡ್ತಿದ್ದೆ, ಮನೇಲಿ ಚೆನ್ನಾಗಿ ಕೊಡ್ತಿದ್ರು, ಆ ಆ ಥರ ಇತ್ತು.
ಹ್ಮ್ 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 ಹ್ಮ್
ಒನ್ಸ್ ಇಂಡಸ್ಟ್ರಿಗೆ ಬಂದ ಮೇಲೆ ಇಲ್ಲಿ ಯಾವುದು ಬ್ಯಾಕ್ಗ್ರೌಂಡ್ ವರ್ಕ್ ಆಗಲ್ಲ, ಯಾವ ದುಡ್ಡು ವರ್ಕ್ ಆಗಲ್ಲ, ಸ್ವಂತ ಟ್ಯಾಲೆಂಟ್ ಇದ್ರೆ ಮಾತ್ರ ಇಲ್ಲಿ ಬ ವರ್ಕ್ ಆಗೋದು ಅಂತ ಗೊತ್ತಾಗಿ ಅವ್ರು ಬಿಟ್ಟರು ನನ್ನ ಒಂದಷ್ಟು ದಿನ, ನೋಡ್ಕೊಂಬ ಸುತ್ಕೊಂಬ.
ಹ್ಮ್ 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 ಹ್ಮ್
ಅಂದರೆ ದೊಡ್ಡ ಹೀರೋ ಮಕ್ಕಳಾಗಿರ್ಲಿ, ಇಲ್ಲ ಅಂದ್ರೆ ದೊಡ್ಡ ದೊಡ್ಡವ್ರ ಮಕ್ಕಳಲ್ವಲ್ಲ, ನಮ್ಮಪ್ಪ ನಾರ್ಮಲ್ ಕಾಮಿಡಿಯನ್ನು, ಅಂದ್ರೆ ಅಷ್ಟು ಓಲ್ಡ್ ಇರಲ್ಲ ಇಂಡಸ್ಟ್ರಿಲಿ.
ಹೌದು. ಹ್ಮ್ ಹ್ಮ್
ನೋಡೋರ್ಗೆ ಇವ್ರಿಗೇನು ಸಿನಿಮಾ ಸೆಲೆಬ್ರಿಟೀಸ್ ಮಕ್ಕಳು ಅನ್ನೋದೊಂದಿರುತ್ತೆ, ಬಟ್ ಒಬ್ಬ ಕಮಿಡಿಯನ್ಗೆ ಏನು ಸ್ಪೇಸ್ ಇರುತ್ತೆ ಅಷ್ಟು ಮಾತ್ರ ನಮ್ಮ ಇಂಡಸ್ಟ್ರಿಲಿ ಇರುತ್ತೆ.
ಹ್ಮ್ ಹ್ಮ್
ಸೊ ಅವರು ಎಷ್ಟು ಮಾಡೋಕ್ಕಾಗತ್ತೆ ಅಷ್ಟೇ ಮಾಡೋಕ್ಕಾಗೋದು. ಅಂದರೆ ನನ್ನ ಮಗನ್ನ ಸಿನಿಮಾಗೆ ಹಾಕೊಳ್ಳಿ ಅಂತ ಯಾರಿಗೂ ಪ್ರೆಷರ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಸೊ ಅವ್ನ ಮನೆಯಿಂದ ದುಡ್ಡು ತಂದು ಕೊಟ್ಟು ಇವ್ನ ಹೀರೋ ಮಾಡಿ ಅಂತ ಆ ಆ ಪ್ರೆಷರು ಮಾಡೋಕ್ಕಾಗಲ್ಲ.
ಹೌದಾ ಹೌದು.
ಸೊ ನಾವು ಒಂದು ಒಂದು ಕಾಮಿಡಿಯನ್ ಅಷ್ಟೇ ಅಲ್ಲ.
ಹ್ಮ್
ಸೊ ಹಾಗಾಗಿ ಒಂದಷ್ಟು ಹರ್ಡಲ್ಸ್ಗಳು ನೀನು ನೋಡ್ಕೊಂಬ, ಗೊತ್ತಾಗತ್ತೆ ನಿನಗೆ, ಒಂದಷ್ಟು ಫೇಸ್ ಮಾಡು, ಆಮೇಲೆ ನಾನು ಹೇಳ್ತೀನಿ ನಿನಗೆ.
ಹ್ಮ್ ಹ್ಮ್ ಹ್ಮ್
ನಾನು ಒಂದು three years journey. So once Bichchugatti ಎಲ್ಲ ಆಗಿ ಫಸ್ಟ್ ಡೇ bicchugatti ಸಿನಿಮಾನ ಜೊತೇಲಿ ಕೂತ್ಕೊಂಡು ನೋಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಸೊ ಅವತ್ತು ಬಿಡು, ನೀನು ತುಂಬ ಚೆನ್ನಾಗಿ ಮಾಡಿದೆ, ಎಫರ್ಟ್ ಹಾಕಿ ಮಾಡಿದೆ, ನನಗೂ ಖುಷಿ ಆಯಿತು.
ಹ್ಮ್
ಅಂದರೆ ಅವರು ಮಹೇಶ್ ಬಾಬು, ದರ್ಶನ್ ಸರು, ಯಶ್ ಅವರು, ಸುದೀಪ್ ಅವರು ಅಂಥ ಸಿನಿಮಾಗಳನ್ನ ನೋಡ್ಕೊಂಡ್ ಬಂದಿದ್ದಲ್ಲ.
ಹ್ಮ್ ಹ್ಮ್
ನಮ್ಮಪ್ಪ ಹಾರ್ಡ್ ಕೋರ್ ಸಿನಿಮಾ ಫ್ಯಾನು, ಬರೀ ಆ್ಯಕ್ಷನ್ ಸಿನಿಮಾಗಳೇ ನೋಡೋದು, ಅವರು ಸಿನಿಮಾನ ಎಂಜಾಯ್ ಮಾಡ್ತಾರೆ.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಸೊ ನಮಗೂ ಆ ಥರ ಅದನ್ನೇ ತೋರಿಸಿ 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 ನನಗೂ ಆ್ಯಕ್ಷನ್ ಅಲ್ಲಿ ತುಂಬ ಇಷ್ಟ.
ಹ್ಮ್
ಸೊ ಅವತ್ತು bicchugatti ಮಾಡಿದ ಟೈಮಲ್ಲಿ ಹೇಳಿದ್ರು, ತುಂಬ ಚೆನ್ನಾಗಿ ಆ್ಯಕ್ಷನ್ ಮಾಡಿದ್ಯಾ, ನಾನೇನೋ ಅನ್ಕೊಂಡಿದ್ದೆ, ನಿನಗೆ ಗೊತ್ತು ಬಿಡು, ಗೊತ್ತಾಯ್ತಲ್ವಾ ಇವತ್ತು ಅದು ಹೇಳಿ.
ಹ್ಮ್ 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 ಹ್ಮ್
ಸೊ ಅದಾದ್ಮೇಲೆ ಬಿಚ್ಚುಗತ್ತಿಲಿ ಅವರು ಕೂಡ ಮಾಡಿದ್ರು.
ಹ್ಮ್
ಸೊ ಅವರು ಏನೇ ಆಗಿರ್ಬೋದು, ತಂದೆ ಆಗಿರ್ಬೋದು, ಆ ಸಿನಿಮಾಗೆ ಒಂದು ಕ್ಯಾರೆಕ್ಟರ್ ಅಂತ ಬಂದಾಗ ನಾವು ಹೀರೋಗಳು ಕ್ಯಾರವನಲ್ಲಿ ಇರ್ತೀವಿ, ನಮ್ಮ ಶಾರ್ಟ್ ಮುಗಿತೀವಿ, ಹೋಗ್ತೀವಿ, ಬರ್ತೀವಿ.
ಹ್ಮ್ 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 ಹ್ಮ್
ಅವರು ತಂದೆ, ನಾನು ನನ್ನ ಮಗನ ಸಿನಿಮಾ ಅನ್ನೋದು ಏನೂ ಇಲ್ಲದೆ ಎಲ್ಲ ಆರ್ಟಿಸ್ಟ್ಗಳು ಎಲ್ಲಿರ್ತಾರೆ ಅಲ್ಲೇ ಇಟ್ಕೊಂಡು ಪೇಮೆಂಟ್ ಸಂಜೆ ಕ್ಯೂವಲ್ಲಿ ನಿಂತ್ಕೊಂಡೆ ಪೇಮೆಂಟ್ ತೊಗೊಂಡು ಸೊ ಇದು ಮಾಡ್ತಿದ್ರು.
ಹ್ಮ್ ಅಲ್ಲಿರ್ತಿದ್ರು. ಹ್ಮ್ ಹ್ಮ್
ನನಗೆ ನನ್ನ ಸಿನಿಮಾದಲ್ಲೂ ನನಗೆ ಓಲ್ಡ್ ಸಿಕ್ತಿಲ್ವಲ್ಲ ನಮ್ಮಪ್ಪ, ನಾನು ಇಲ್ಲ ಅಲ್ಲ, ಸಿನಿಮಾಗೆ ನಿನಗೇನು ಮರ್ಯಾದೆ ಕೊಡ್ಬೇಕು ನಿನಗೆ ಕೊಡತ್ತೆ, ನನಗೇನು ಕೊಡ್ಬೇಕು ಅದು ಕೊಡತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರದ್ದು ಅಲ್ಲಲ್ಲೇ ಹೇಳ್ಕೊಡ್ತಿದ್ರು.
ಹ್ಮ್
ತುಂಬ ಖುಷಿ ಆಗತ್ತೆ. ಹಾಂ ಯಾ ಖಂಡಿತ.
ಆಕ್ಚುಲಿ ಅದು ಭಾವುಕ ಕ್ಷಣ ಅನ್ಸುತ್ತಲ್ಲ, ಅಯ್ಯೋ ನನ್ಗೆ ಒಂಥರ ಅನ್ಸ್ಬಿಡ್ತು ಅಲ್ವಾ.
ಹ್ಮ್
ಅಂದ್ರೆ ಇವತ್ತು ಕೂಡ ಡೇ ಪೇಮೆಂಟ್ ಸರ್ ಅದು,
ಹೌದು.
ಹೌದು, Per day artist.
Per day artist.
ಹ್ಮ್ ಹೌದೌದು, ಬೆಳಗ್ಗೆಯಿಂದ ಸಂಪಾದನೆ ಮಾಡಿ ಸಂಜೆ ದುಡ್ಕೊಬಂದು ಅದರಲ್ಲಿ ಮನೆ ನಡೆಸ್ಬೇಕು.
ನಿಮ್ಮಪ್ಪ ಅದೇ ತರ ಕೆಲಸ ಮಾಡ್ಕೊಂಡು ಬಂದವರು. ಹಾ, ಸೂಪರ್.
ಆ ಥರನೇ ನಲ್ವತ್ತು ವರ್ಷದಿಂದನೇ ಬಂದರು, ಇವತ್ತಿಗೂ ಹಾಗೆ ಇದೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.